ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ ಫುಲ್ ವಿಡಿಯೋ ಹಾಕಿದ್ದೀನಿ ನೋಡಿ ಎಲ್ಲರೂ ಕೂಡ. ಹಾಗೆ ಕರುಣ ಮತ್ತು ಸಾಹಿತ್ಯ ಹೇಗಿದ್ದಾರೋ ಏನೋ, ಬ್ಲ್ಯಾಕ್ ರೋಸ್ ಏನೋ ಮಾಡೇ ಮಾಡ್ತಾಳೋ ಅವಳು ಬಿಡೋಳಲ್ಲ ಅಂತೇಳಿ ನೆನಪಿಸ್ಕೊಳ್ತಾ ಇರ್ತಾಳೆ. ಅದಕ್ಕಾಗಿ ಕರುಣಗೆ ಫೋನ್ ಮಾಡಿದರೆ ಆಯಿತು ಅಂದ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಎರಡು ಟೀದು ಕಪ್ ಇರುತ್ತೆ, ಅದು ಯಾರು ಇಟ್ಟಿರ್ಬೋದು ಅಂಥೇಳಿ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ ಅರುಂಧತಿ. ಕೊಟ್ಬಿಟ್ಟು ಏನು ತುಂಬ ಭಯಾನಕವಾಗಿ ಯೋಚನೆ ಮಾಡ್ತಾ ಇದೀಯಾ, ನಾನೇ ಇಟ್ಟಿದ್ದು ಅಂಥೇಳಿ ಅನುರಾಧ ಮೇಡಮ್ ಅವರು ಹೇಳಿ ಅನುರಾಧ ಅವ್ರಿಗೆ ಹೇಳ್ತಾ ಇರ್ತಾರೆ. ಅರುಂಧತಿ ಹೀಗೆ ಒಂದು ವಿಷಯ ಹೇಳ್ತೀನಿ, ಫುಲ್ ಖುಷಿ ಆಗ್ಬಿಡ್ತಿ ಗೊತ್ತಾ ನೀನು ಅಂತ ಅರುಂಧತಿ ಅಂತ. ನೋಡು ಸಾಹಿತ್ಯ ಕರ್ಣನ ನಾನು ಹೇಗೆ ದೂರ ದೂರ ಮಾಡಿದೆ ಅಂತ, ಇವಾಗ ಸ್ವಲ್ಪ ಕೂಡ ಅವರು ಇಬ್ಬರು ಹತ್ತಿರ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂತ ಕೇಳಿಬಿಟ್ಟು ಅನುರಾಧ ಮೇಡಮ್ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಏನಾಯಿತು ಅಂತೇಳಿ ನೋಡ್ತಾ ಇರಬೇಕಾದ್ರೇ ನೀ ಹೇಗೆ ಇಬ್ಬರನ್ನ ಒಟ್ಟಿಗೆ ಕೂಡಿಸ್ತೀಯ ನೋಡೋಣ ಅಂತ ಸಾಹಿತ್ಯಗೆ ನೋಡೋಣ ಹೇಗಿದ್ದಾಳೆ ಅಂತ ಕೇಳ್ತಿರ್ತಾಳೆ ಕರುಣನಿಗೆ. ಆದರೆ ಕರುಣ ಅದ್ರ ಬಗ್ಗೆ ಮಾತಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಅನುರಾಧ ಅವ್ರಿಗೆ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ತಾನೆ. ಏನು ಇವು ಏನೋ ಮಾಡಿದ್ದಾಳೆ ಅರುಂಧತಿ, ಕರುಣನಿಗೆ ಮನಸ್ಸಿಗೆ ನೋವಾಗಿರೋ ಥರ, ಅದಕ್ಕೆ ಕರುಣ ಈ ಥರ ಎಲ್ಲ ಮಾತಾಡ್ತಿದ್ದಾನೆ ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿ ಅವಳು ಹೇಳಿರೋದು ಮತ್ತೆ ನೆನಪಾಗಿರುತ್ತೆ, ನೀನು ಹೇಗೆ ಅವ್ರನ್ನ ಒಂದು ಮಾಡ್ತೀಯ ಅಂತ ನೋಡು, ನಿನ್ನ ಕೈಲಿ ಸಾಧ್ಯನೇ ಆಗಲ್ಲ, ಏನೋ ನನ್ನ ಮನೆ ಬೆಳಗ್ಗೆ ಬಿಡ್ತಾಳೆ ಅಂದ್ಕೊಂಡಿದ್ಯಲ್ಲ ನೀನು, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹೋಗಿರ್ತಾಳೆ ಅರುಂಧತಿ. ಅದನ್ನೇ ನೆನಪಿಸ್ಕೊಂಡು ಏನು ಮಾಡಿಬಿಡ್ತಾಳೆ, ಅವರಿಬ್ಬರನ್ನ ಹೇಗಾದರೂ ಒಂದು ಮಾಡಲೇಬೇಕು ಅಂತ ಹೇಳ್ತಿರ್ತಾರೆ. ಆ ಕಡೆ ಕರುಣ ತುಂಬ ಒದ್ದಾಡ್ತಾ ಇರ್ತಾನೆ. ಅದನ್ನು ನೋಡ್ಬಿಟ್ಟು ಅರುಂಧತಿ ಪಾಪಮ್ಮನಿಗೆ ಹೇಳ್ತಾ ಇರ್ತಾಳೆ, ಪಾಪಮ್ಮ ನೋಡಿಲ್ಲಿ ಹೇಗೆ ಕರುಣ ಸಾಹಿತ್ಯ ಇಲ್ಲದೇ ಒದ್ದಾಡ್ತಾ ಇದ್ದಾನೆ, ಅವರಿಬ್ಬರನ್ನ ಹೇಗೆ ದೂರ ದೂರ ಮಾಡಿದೆ ನಾನು ನೋಡು ಅಲ್ವಾ, ಎಷ್ಟು ಮಜಾ ತೊಗೊಳ್ತೀನಿ ನೋಡಿ, ಇನ್ನು ನೋವಿನಲ್ಲಿ ಏನೋ ಸ್ವಲ್ಪ ನೋವು ಕೊಡ್ತೀನಿ, ನೀನು ಕೂಡ ನೋಡುವಂತೆ ಇರು ಅಂತ ಹೇಳ್ಬಿಟ್ಟಿರ್ತಾಳೆ. ಅಲ್ಲಿ ಸ ಕರುಣ, ನೀನು ಸಾಹಿತ್ಯ ಇಲ್ಲದೆ ಹೇಗೆ ಒದ್ದಾಡ್ತಾ ಇದೀಯ, ಹೋಗ್ಬಿಟ್ಟು ಸಾಹಿತ್ಯನ ಕರ್ಕೊಂಬಾರೋ, ಹೇಗೆ ಇರಲಿ, ನೀನು ಹೇಗೆ ಬೇಜಾರಾಗಿದೆಯಾ ನೋಡು ಅಂಥೇಳಿ ನಾಟಕ ಮಾಡ್ತಾ ಇರ್ತಾಳೆ ಅರುಂಧತಿ. ಅದನ್ನು ಕೇಳಿ ಕರುಣ ಕೂಡ, ಅಮ್ಮ ನೀನು ನೀನಿದ್ದರೆ ಸಾಕಮ್ಮ, ನನಗೆ ಯಾರೂ ಕೂಡ ಬೇಡ, ಸಾಹಿತ್ಯನೂ ಬೇಡ, ಯಾರೂ ಬೇಡ ಅಂತ ಹೇಳಿಬಿಡ್ತಾನೆ. ನೋಡಿದೆ ಪಾಪಮ್ಮ, ನಿನ್ನ ಮಗನಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಅಂತ ಅಂತಾಳೆ. ಈ ಕಡೆ ಭರತ್ ಬಂದ್ಬಿಟ್ಟು ಅರುಣ್ ಅರುಣ್ ರಾಧಾ ಮೇಡಮ್ ಅವ್ರಿಗೆ ಹತ್ರ ಬಂದು, ಸಾಹಿತ್ಯ ಕರುಣನ ಒಂದು ಮಾಡಲೇಬೇಕು ಮೇಡಮ್, ನೀವಾದರೂ ಹೇಳಿ ಅಂಥೇಳಿ ಹೇಳ್ತಾ ಇರ್ತಾರೆ. ಆದರೆ ಸಾಹಿತ್ಯ ದೂರ ಆಗಿಬಿಟ್ಟಿದ್ದಾಳೆ, ಏನು ಮಾಡೋದು, ನಾನೊಂದು ಪ್ಲ್ಯಾನಿಂಗ್ ಹೇಳ್ತೀನಿ ನೀವು ಮಾಡಿ ಅಂತ ಅರುಣ್ ಅರುಂಧತಿ ಇದು ತಾರಾ ಮೇಡಮ್ ಅವರು ಹೇಳ್ತಾರೆ. ಏನು ಮಾಡೋದು ಅಂತ ಈ ಡುಮ್ಮ ನೋಡಿದ್ರೆ, ಮೇಡಮ್ ಚಕ್ಲಿ ಕೋಡ್ಬಳೆ ಒಬ್ಬಟ್ಟು ಏನಾದರೂ ಇದ್ದರೆ ಕೊಡಿ ಮೇಡಮ್, ನಮಗೆ ತುಂಬ ಹಶುವಾಗ್ತಿದೆ ಅಂತ ಡುಮ್ಮ ಕೇಳಿ, ಏಯ್ ಬಾರೋ ಈ ಕಡೆ ಅಂತೇಳ್ಬಿಟ್ಟು ಭರತ್ ಮುಂದ್ಗಡೆನೇ ಬಂದುಬಿಟ್ಟು ರಾಧಾ ಮೇಡಮ್ ಅವರು ನಾನೊಂದು ಪ್ಲ್ಯಾನಿಂಗ್ ಹೇಳ್ತೀನಿ ನೀವು ಮಾಡಿ ಅಂತೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡ್ತಾರೆ. ಅದೇನಪ್ಪ ಅಂತ ಅಂದರೆ, ಈ ಕಡೆ ಒಂದು ಹುಡುಗಿ ಜೂಜಲ್ಲಿ ಸೋತೋರ್ ಥರ ಮಾಡೋಣ ಅಂಥೇಳಿ ಸಾಕ್ಷಿ ಅದು ಸಾಹಿತ್ಯ ಕೂಡ ಅಲ್ಲಿ ಹೋಗಿ ಬಿಡ್ತಾಳೆ. ಏನು ನೀವು ಮದುವೆ ಆಗ್ತಿದೀಯಾ ಅಂಥೇಳಿ ಅವ್ರ ಫ್ರೆಂಡ್ ಕೇಳ್ತಾಳೆ. ಹೌದು, ಅಪ್ಪನ ಅವ್ರನ್ನೇ ಮದುವೆ ಆಗು ಅಂತ ಹೇಳಿದ್ದು, ಅದಕ್ಕೆ ಅವ್ರು ನಾನು ಮದುವೆ ಆಗ್ತೀನಿ. ಅಂಕಲ್ ನಿಮಗೇನು ಬುದ್ಧಿ ಇಲ್ವಾ, ಯಾಕೆ ಕೊಡ್ತಾ ಇದ್ದೀರಾ ಅವ್ರನ್ನ, ಇಷ್ಟು ಬೇಗ ಯಾಕೆ ಮದುವೆ ಮಾಡ್ತಾ ಇದ್ದೀರಾ ಅಂತ ಸಾಹಿತ್ಯ ಕೇಳ್ತಾ ಇರ್ತಾರೆ. ಆ ಕಡೆ ಮದುವೆ ಆಗೋ ಹುಡ್ಗ ಹೇಳ್ತಿರ್ತಾನೆ, ಹೌದು ಜೂಜಲ್ಲಿ ಸೋತಿದ್ದೀನಮ್ಮ, ಅದಕ್ಕೆ ನನ್ನ ಮಗಳನ್ನ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಇವ್ರಿಗೆ ಮದುವೆ ಮಾಡಿ ಕೊಡ್ತಾ ಇದ್ದೀನಿ ಅಂತ. ಏನು ಅಂಕಲ್ ನಿಮಗೇನು ಬುದ್ಧಿ ಇಲ್ವಾ, ಈ ಥರ ಜೂಜಲ್ಲಿ ಸೋತು ಮಕ್ಕಳನ್ನ ಯಾರೋ ಅಡಕ್ಕಿಡ್ತಾರವಾ ಅಂತ ಹೇಳ್ತಾ ಇರ್ತಾನೆ. ಹಾಗಾಗಿ ಅವ್ರ ಅಂಕಲ್ ಇಲ್ಲಮ್ಮ ಆ ಥರ ಮಾತಾಡಿತ್ತು ಮುಂಚೆನೇ ಅಂತ ಹೇಳ್ತಾ ಇರ್ತಾರೆ. ಅಂಕಲ್ ಆ ಹುಡುಗ ತುಂಬ ಒಳ್ಳೆಯವನಿಲ್ಲ ಅಂಕಲ್, ಕೊಡೋಕೆ ಹೋಗಬೇಡಿ ಅಂತ ಹೇಳ್ತಿರ್ತಾರೆ. ಆವಾಗ ಅವ್ರ ಚಿಕ್ಕಪ್ಪ ಮಾಡಿರೋದ್ರ ಏನಾದರೂ ಅವಳಿಗೆ ನೆನಪಿಗೆ ಬರುತ್ತಾ. ಹಾಗೆ ಫುಲ್ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಸಾರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.